ಎಲ್ರಿಗೂ ನಮಸ್ಕಾರ. ಇವತ್ತು ಮಧ್ಯಾಹ್ನ ಒಂದು 3 ಗಂಟೆಗೆ ಮಾನ್ಯ ಕರ್ನಾಟಕ ಹೈಕೋರ್ಟ್ನಲ್ಲಿ ಸೌಜನ್ಯ ಪ್ರಕರಣದ ಮರು ತನಿಖೆ ಮತ್ತು ಸಂತೋಷ್ ರಾವ್ನೇ ಅಪರಾಧಿ, ಅವನನ್ನೇ ಮರು ವಿಚಾರಣೆ ಮಾಡಬೇಕು ಅನ್ನೋದರ ಕುರಿತಾದಂತಹ ತೀರ್ಪು ಬಂದಿದೆ. ತಮ್ಮೆಲ್ಲರ ಗಮನಕ್ಕೂ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಎರಡೂ ಅರ್ಜಿಗಳನ್ನು ಕೂಡ ಮಾನ್ಯ ಹೈಕೋರ್ಟ್ ವಜಾ ಮಾಡಿದೆ. ಈ ನಿರ್ಧಾರವನ್ನು ಸೌಜನ್ಯ ಹೋರಾಟ ಸಮಿತಿ ನಾವು ಸ್ವಾಗತ ಮಾಡ್ತೇವೆ. ಯಾಕಂತ ಹೇಳಿದರೆ, ಸಂತೋಷ್ ರಾವ್ ಅಲ್ಲ, ಅವನ ಹೊರತುಪಡಿಸಿ ಬೇರೆಯವರಿದ್ದಾರೆ ಅಂತ ಈ ಧ್ವನಿ ಕಳೆದ 12 ವರ್ಷದ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಎತ್ತಿದ್ರು. ಇವತ್ತು ಮತ್ತೆ ಒನ್ಸ್ ಅಗೇನ್ ಹೈಕೋರ್ಟ್, ಮುಂಚೆ ವಿಶೇಷ ನ್ಯಾಯಾಲಯ ಹೇಳಿತ್ತು, ಈಗ ಮತ್ತೆ ಈ ರಾಜ್ಯದ ಉನ್ನತ ನ್ಯಾಯಾಲಯನೇ ಭಾಳ ಸ್ಪಷ್ಟಪಡಿಸಿದೆ, ವಜಾ ಮಾಡಿದೆ, ಸಂತೋಷ್ ರಾವ್ ನಿರಪರಾಧಿ ಅನ್ನೋ ಒಂದು ತೀರ್ಪನ್ನು ಕೊಟ್ಟಿದೆ. CBIನವರು ಸಂತೋಷ್ ರಾವ್ನನ್ನೇ ಮತ್ತೆ ಕಟಕಟೆಯಲ್ಲಿ ನಿಲ್ಲಿಸಿ ಅವನನ್ನೇ ಅಪರಾಧಿಯಾಗಿ ಮಾಡುವಂಥ ಒಂದು ಪ್ರಯತ್ನ CBI ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದ ಪ್ರಾಸಿಕ್ಯೂಷನ್ ಕೂಡ ಅದೇ ಒಂದು ಪ್ರಯತ್ನವನ್ನು ಮಾಡ್ತು. ಆದರೆ ಆ ಒಂದು ಅರ್ಜಿಯನ್ನು ವಜಾಗೊಳಿಸ್ತು. ಹಾಗಿದ್ರೆ ಇಲ್ಲಿ ಅಪರಾಧಿ ಯಾರು? ಇದರಿಂದ ಒಂದು ಬಹಳ ಅನುಕೂಲ ಆಗಿರೋದೇನು ಅಂತ ಹೇಳಿದರೆ, ಏನು ಸೌಜನ್ಯ ಮರು ತನಿಖೆಯ ಅರ್ಜಿಯನ್ನು ವಜಾ ಮಾಡಿದೆ, ಈ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಹೇಳಿರೋದ್ರಿಂದ ಮುಂದಿನ ಹಂತದ ಕಾನೂನಿನ ಹೋರಾಟಕ್ಕೆ ಇದೊಂದು ನಮಗೆ ಬಾಗಿಲು ತೆರೆದು ಕೊಟ್ಟಿದೆ. ಮಾನ್ಯ ಹೈಕೋರ್ಟೇ ಆ ಒಂದು ಅವಕಾಶ ಸೌಜನ್ಯ ಕುಟುಂಬಕ್ಕೆ ಕೊಟ್ಟಿದೆ. ಸೌಜನ್ಯ ನ್ಯಾಯಪರ ಹೋರಾಟಗಾರರಿಗೆ ಇದೊಂದು ಒಂದು ಮುಕ್ತ ಅವಕಾಶವನ್ನು ಕೊಟ್ಟಿದೆ. ಒಂದು ವೇಳೆ ಸಂತೋಷ್ ರಾವ್ನೇ ಮರು ವಿಚಾರಣೆ ಮಾಡ್ಬೇಕಂತ ಹೇಳಿದ್ರೆ ಭಾಳ ಕಷ್ಟ ಆಗ್ತಿತ್ತು. ಆದರೆ ಹೈಕೋರ್ಟಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ, ನಾವು ಏನೇನೋ ಮಾಹಿತಿಗಳನ್ನು ಕೊಟ್ಟಿದ್ದೀವಿ, ಪ್ರಕರಣದ ಬಗ್ಗೆ ಎಲ್ಲೆಲ್ಲಿ ಸಾಕ್ಷಿಯನ್ನು ನಾಶ ಮಾಡಿದ್ದಾರೆ, ಆ ಮಾಹಿತಿಗಳನ್ನು ಆಧರಿಸಿ ಸಂತೋಷ್ ರಾವ್ ನಿರಪರಾಧಿ, ಅವನ ಮೇಲೆ ಇದ್ದಂತಹ ಮೇಲ್ಮನವಿಯನ್ನು ತಿರಸ್ಕಾರ ಮಾಡಿದೆ. ಹೀಗಾಗಿ ಯಾರು ಕಳೆದ 12 ವರ್ಷದಿಂದ ಮತ್ತು ಒಂದು ವರ್ಷದ ಹಿಂದೆ ಏನೋ ಒಂದು ದೊಡ್ಡ ಮಟ್ಟದ ಹೋರಾಟ ಪ್ರಾರಂಭ ಆಯಿತು, ಆವಾಗ ಈ ರೀತಿ ಹೋರಾಟ ಮಾಡೋರೆಲ್ಲ ಧರ್ಮಸ್ಥಳ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ದೇವಸ್ಥಾನವನ್ನು ಮಲಿನ ಮಾಡ್ತಾ ಇದ್ದಾರೆ ಅಂತ ಏನು ಬೊಬ್ಬೆ ಹೊಡಿತಾ ಇದ್ರು ಧರ್ಮೋದ್ಯಗಳು, ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ಕುಟುಂಬದವರು, ಅತ್ಯಾಚಾರಿಗಳ ಕುಟುಂಬದವರು ಏನು ಹೇಳ್ತಾ ಇದ್ರು, ಹಿಂದೂ ದೇವಸ್ಥಾನವನ್ನ ಮಲಿನ ಮಾಡೋದಕ್ಕೆ ಹೋರಾಟ ಮಾಡ್ತಾ ಇದ್ದಾರಂತ ಬೊಬ್ಬೆ ಹೊಡಿತಾ ಇದ್ರಲ್ಲ, ಅವರಿಗೆ ಇವತ್ತಿನ ದಿನ ಕರ್ನಾಟಕ ಮಾನ್ಯ ಹೈಕೋರ್ಟ್ ಕಪಾಳ ಮೋಕ್ಷ ಮಾಡಿದೆ, ಕಪಾಳಕ್ಕೆ ಚಾಟಿ ಏಟು ಬೀಸಿದೆ ಅವರಿಗೆ.
ಈಗಲಾದರೂ ಕೂಡ ಅರ್ಥ ಆಗಲಿ, ಸಂತೋಷ್ ರಾವ್ ಅಲ್ಲ ಅಂತಂದ ಮೇಲೆ ಅಪರಾಧಿಗಳು ಯಾರಾದರೂ ಇದ್ದೇ ಇರ್ತಾರಲ್ಲಪ್ಪ. ಗಿಡ ಮರ ಗಾಳಿ ಏನು ಅತ್ಯಾಚಾರ ಮಾಡಿರಂಗಿಲ್ಲ, ಮನುಷ್ಯರೇ ಮಾಡಿದ್ದು, ಮತ್ತು ಯಾರವರು? ಹೀಗಾಗಿ ಮುಂದಿನ ಹಂತದ ಕಾನೂನಿನ ಹೋರಾಟಕ್ಕೆ, ಅಪೀಲ್ಗೆ ಹೋಗೋದಕ್ಕೆ, ಮರು ತನಿಖೆಗೆ ಅಪೀಲ್ಗೆ ಹೋಗೋದಕ್ಕೆ ಇದೊಂದು ಮುಕ್ತ ಅವಕಾಶವನ್ನು ಕೊಟ್ಟಿದೆ. ಹೀಗಾಗಿ ಈ ಒಂದು ನಿಲುವನ್ನು, ಮಾನ್ಯ ಹೈಕೋರ್ಟ್ನ ಒಂದು ನಿಲುವು ಏನಿದೆ ಅದನ್ನು ನಾವೆಲ್ಲರೂ ಕೂಡ ಸ್ವಾಗತ ಮಾಡ್ತೇವೆ. ಈ ಮಾತನ್ನು ಸ್ವತಃ ಕೋರ್ಟ್ನಲ್ಲಿನೇ ಸೌಜನ್ಯಾಳ ತಂದೆಯವರು ಹೇಳಿದ್ದರು, ಸಂತೋಷ್ ರಾವ್ ಅಲ್ಲ, ಸಂತೋಷ್ ರಾವ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ. ಇವತ್ತು ಅದೇ ಮಾತನ್ನು ಹೈಕೋರ್ಟ್ ಪುನರುಚ್ಚರಿಸಿದೆ. ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ರು, ಅದೇ ಮಾತನ್ನು ಮಾನ್ಯ ಹೈಕೋರ್ಟ್ ಪುನರುಚ್ಚರಿಸಿದೆ. ಇದರಿಂದ ಯಾರು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂಥ ಕುಟುಂಬಕ್ಕೆ ಕಪಾಳ ಮೋಕ್ಷ ಕೊಟ್ಟಂಗಾಗಿದೆ. ಧರ್ಮ ಸಂರಕ್ಷಣಾ ಯಾತ್ರೆಯಲ್ಲಿನೇ ಅವರು ಹೇಳಿದ್ರು, ನಮ್ಮ ಶಿವಗಣಗಳು ಸಂಶೋಧನೆ ಮಾಡಿಬಿಟ್ಟಿದೆ, ನಮ್ಮ ಶಿವಗಣಗಳು ಸಂಶೋಧನೆ ಮಾಡಿ ತೋರಿಸ್ಬಿಟ್ಟಿದ್ದಾರೆ ಸಂತೋಷ್ ರಾವ್ನೇ ಅಂತೇಳಿ. ಆ ನಂತರ ಇನ್ನೊಬ್ಬ ರಿಟೈರ್ಡ್ ಆಫೀಸರ್ ಒಬ್ಬರು ಇಬ್ಬರನ್ನ ಯೂಟ್ಯೂಬ್ ಮುಂದೆ ತಂದು, TV channel ಮುಂದೆ ತಂದು ಸಂತೋಷ್ ರಾವ್ನೇ ಮಾಡಿದ್ದು ಅಂತ ಹೇಳ್ತಾ ಇದ್ರು. ಆ ನಂತರ ಇನ್ನೊಂದು TV channel, satellite TV channel episode ಗಟ್ಟಲೆ ಮಾಡ್ತು ಸಂತೋಷ್ ರಾವ್. ಅವನೊಬ್ನು ಫ್ರಾಡ್ MD ಹೋಗಿ ಹೇಳಿದ, ಅಣ್ಣಪ್ಪ ಸ್ವಾಮಿ ಬೆಟ್ಟದಲ್ಲೇ ಹೋಗಿ ಹೇಳಿದ ಸಂತೋಷ್ ರಾವ್ನೇ ಮಾಡಿದ್ದು ಅಂಥೇಳಿ. ಅವರೆಲ್ಲರಿಗೂ ಕೂಡ, ಯಾರು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಕ್ಕಿದ್ರು ಅವರೆಲ್ಲರಿಗೂ ಕೂಡ ಕಪಾಳ ಮೋಕ್ಷವನ್ನು ಕೊಟ್ಟಿದೆ. ಮುಂದಿನ ಹಂತ ಬಹಳ ಗಂಭೀರವಾಗಿರ್ತದೆ, ಬಹಳ ಪರಿಣಾಮಕಾರಿಯಾಗಿರ್ತದೆ. ಹೀಗಾಗಿ ನಮ್ಮೆಲ್ಲ ಸೌಜನ್ಯ ನ್ಯಾಯಪರ ಹೋರಾಟಗಾರರಿಗೆ ಏನೋ ಒಂದು ತಾವೆಲ್ಲರೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಮಟ್ಟದ ಅಲೆಯನ್ನು ಎಬ್ಬಿಸಿದ್ವಿ. ಇದು ನಿಜವಾಗಲೂ ಕೂಡ ಇವತ್ತು ಪರಿಣಾಮಕಾರಿಯಾಗಿದೆ. ಹೀಗಾಗಿ ಹೋರಾಟದಲ್ಲಿ ಭಾಗಿಯಾದಂತಹ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂತಹ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೂಡ ಸೌಜನ್ಯ ಹೋರಾಟ ಸಮಿತಿಯ ಪರವಾಗಿ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಇದು ತಾರ್ಕಿಕ ಅಂತ್ಯ, ತಾರ್ಕಿಕವಾದಂತಹ ಪರಿಣಾಮ ಕೊಡುವ ನಿಟ್ಟಿನಲ್ಲಿ ಈ ಹೋರಾಟ ಸಾಗಿದೆ. ಈ ಹೋರಾಟಕ್ಕೆ ಸಹಕಾರ ಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಇದೇ ರೀತಿಯಾದಂಥ ಒಂದು ನೈತಿಕ ಬೆಂಬಲ ಎಲ್ಲ ಜನಸಾಮಾನ್ಯರ ಕಡೆಯಿಂದ, ನ್ಯಾಯಪರವಾದಂಥ ಎಲ್ಲ ಜನಸಾಮಾನ್ಯರ ಕಡೆಯಿಂದ ಇರಲಿ, ತಮ್ಮೆಲ್ಲರ ಒಂದು ಪ್ರಾರ್ಥನೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ ಎಲ್ರಿಗೂ, ನಮಸ್ಕಾರ. ಇವತ್ತು ಮಧ್ಯಾಹ್ನ ಒಂದು 3 ಗಂಟೆಗೆ ಮಾನ್ಯ ಕರ್ನಾಟಕ ಹೈಕೋರ್ಟ್ನಲ್ಲಿ ಸೌಜನ್ಯ ಪ್ರಕರಣದ ಮರುತನಿಖೆ ಮತ್ತು ಸಂತೋಷ್ ರಾವ್ನೇ ಅಪರಾಧಿ, ಅವನನ್ನೇ ಮರು ವಿಚಾರಣೆ ಮಾಡಬೇಕು ಅನ್ನೋದರ ಕುರಿತಾದಂತಹ ತೀರ್ಪು ಬಂದಿದೆ. ತಮ್ಮೆಲ್ಲರ ಗಮನಕ್ಕೂ ಇದೆ ಅಂತ ಅಂದ್ಕೊಂಡಿದ್ದೀನಿ.
ಇದರಲ್ಲಿ ಎರಡೂ ಅರ್ಜಿಗಳನ್ನು ಕೂಡ ಮಾನ್ಯ ಹೈಕೋರ್ಟ್ ವಜಾ ಮಾಡಿದೆ. ಈ ನಿರ್ಧಾರವನ್ನು ಸೌಜನ್ಯ ಹೋರಾಟ ಸಮಿತಿ ನಾವು ಸ್ವಾಗತ ಮಾಡ್ತೇವೆ. ಯಾಕಂತ ಹೇಳಿದರೆ, ಸಂತೋಷ್ ರಾವ್ ಅಲ್ಲ, ಅವನ ಹೊರತುಪಡಿಸಿ ಬೇರೆಯವರಿದ್ದಾರೆ ಅಂತ ಈ ಧ್ವನಿ ಕಳೆದ 12 ವರ್ಷದ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಎತ್ತಿದ್ರು. ಇವತ್ತು ಮತ್ತೆ ಒನ್ಸ್ ಅಗೇನ್ ಹೈಕೋರ್ಟ್, ಮುಂಚೆ ವಿಶೇಷ ನ್ಯಾಯಾಲಯ ಹೇಳಿತ್ತು, ಈಗ ಮತ್ತೆ ಈ ರಾಜ್ಯದ ಉನ್ನತ ನ್ಯಾಯಾಲಯನೇ ಬಹಳ ಸ್ಪಷ್ಟಪಡಿಸಿದೆ, ವಜಾ ಮಾಡಿದೆ, ಸಂತೋಷ್ ರಾವ್ ನಿರಪರಾಧಿ ಅನ್ನೋ ಒಂದು ತೀರ್ಪನ್ನು ಕೊಟ್ಟಿದೆ. CBIನವರು ಸಂತೋಷ್ ರಾವ್ನನ್ನೇ ಮತ್ತೆ ಕಟಕಟೆಯಲ್ಲಿ ನಿಲ್ಲಿಸಿ ಅವನನ್ನೇ ಅಪರಾಧಿಯಾಗಿ ಮಾಡುವಂಥ ಒಂದು ಪ್ರಯತ್ನ CBI ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದ ಪ್ರಾಸಿಕ್ಯೂಷನ್ ಕೂಡ ಅದೇ ಒಂದು ಪ್ರಯತ್ನವನ್ನು ಮಾಡ್ತು. ಆದರೆ ಆ ಒಂದು ಅರ್ಜಿಯನ್ನು ವಜಾಗೊಳಿಸ್ತು. ಹಾಗಿದ್ರೆ ಇಲ್ಲಿ ಅಪರಾಧಿ ಯಾರು? ಇದರಿಂದ ಒಂದು ಬಹಳ ಅನುಕೂಲ ಆಗಿರೋದೇನು ಅಂತ ಹೇಳಿದರೆ, ಏನು ಸೌಜನ್ಯ ಮರು ತನಿಖೆಯ ಅರ್ಜಿಯನ್ನು ವಜಾ ಮಾಡಿದೆ. ಈ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಹೇಳಿರೋದ್ರಿಂದ ಮುಂದಿನ ಹಂತದ ಕಾನೂನಿನ ಹೋರಾಟಕ್ಕೆ ಇದೊಂದು ನಮಗೆ ಬಾಗಿಲು ತೆರೆದು ಕೊಟ್ಟಿದೆ. ಮಾನ್ಯ ಹೈಕೋರ್ಟೇ ಆ ಒಂದು ಅವಕಾಶ ಸೌಜನ್ಯ ಕುಟುಂಬಕ್ಕೆ ಕೊಟ್ಟಿದೆ. ಸೌಜನ್ಯ ನ್ಯಾಯಪರ ಹೋರಾಟಗಾರರಿಗೆ ಇದೊಂದು ಒಂದು ಮುಕ್ತ ಅವಕಾಶವನ್ನ ಕೊಟ್ಟಿದೆ. ಒಂದು ವೇಳೆ ಸಂತೋಷ್ ರಾವ್ನೇ ಮರು ವಿಚಾರಣೆ ಮಾಡ್ಬೇಕಂತ ಹೇಳಿದ್ರೆ ಬಹಳ ಕಷ್ಟ ಆಗ್ತಿತ್ತು. ಆದರೆ ಹೈಕೋರ್ಟಿಗೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ, ನಾವು ಏನೇನೋ ಮಾಹಿತಿಗಳನ್ನು ಕೊಟ್ಟಿದ್ದೀವಿ, ಪ್ರಕರಣದ ಬಗ್ಗೆ ಎಲ್ಲೆಲ್ಲಿ ಸಾಕ್ಷಿಯನ್ನು ನಾಶ ಮಾಡಿದ್ದಾರೆ, ಆ ಮಾಹಿತಿಗಳನ್ನು ಆಧರಿಸಿ ಸಂತೋಷ್ ರಾವ್ ನಿರಪರಾಧಿ, ಅವನ ಮೇಲೆ ಇದ್ದಂತಹ ಮೇಲ್ಮನವಿಯನ್ನು ತಿರಸ್ಕಾರ ಮಾಡಿದೆ. ಹೀಗಾಗಿ ಯಾರು ಕಳೆದ 12 ವರ್ಷದಿಂದ ಮತ್ತು ಒಂದು ವರ್ಷದ ಹಿಂದೆ ಏನೋ ಒಂದು ದೊಡ್ಡ ಮಟ್ಟದ ಹೋರಾಟ ಪ್ರಾರಂಭ ಆಯಿತು, ಆವಾಗ ಈ ರೀತಿ ಹೋರಾಟ ಮಾಡೋರೆಲ್ಲ ಧರ್ಮಸ್ಥಳ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ದೇವಸ್ಥಾನವನ್ನ ಮಲಿನ ಮಾಡ್ತಾ ಇದ್ದಾರೆ ಅಂತ ಏನು ಬೊಬ್ಬೆ ಹೊಡಿತಾ ಇದ್ರು ಧರ್ಮೋದ್ಯಗಳು, ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂತಹ ಕುಟುಂಬದವರು, ಅತ್ಯಾಚಾರಿಗಳ ಕುಟುಂಬದವರು ಏನು ಹೇಳ್ತಾ ಇದ್ರು, ಹಿಂದೂ ದೇವಸ್ಥಾನವನ್ನ ಮಲಿನ ಮಾಡೋದಕ್ಕೆ ಹೋರಾಟ ಮಾಡ್ತಾ ಇದ್ದಾರಂತ ಬೊಬ್ಬೆ ಹೊಡಿತಾ ಇದ್ರಲ್ಲ, ಅವರಿಗೆ ಇವತ್ತಿನ ದಿನ ಕರ್ನಾಟಕ ಮಾನ್ಯ ಹೈಕೋರ್ಟ್ ಕಪಾಳ ಮೋಕ್ಷ ಮಾಡಿದೆ, ಕಪಾಳಕ್ಕೆ ಚಾಟಿ ಏಟು ಬೀಸಿದೆ ಇವರಿಗೆ. ಈಗಲಾದರೂ ಕೂಡ ಅರ್ಥ ಆಗಲಿ, ಸಂತೋಷ್ ರಾವ್ ಅಲ್ಲ ಅಂತಂದ ಮೇಲೆ ಅಪರಾಧಿಗಳು ಯಾರಾದರೂ ಇದ್ದೇ ಇರ್ತಾರಲ್ಲಪ್ಪ.
ಗಿಡ ಮರ ಗಾಳಿ ಏನು ಅತ್ಯಾಚಾರ ಮಾಡಿರಂಗಿಲ್ಲ, ಮನುಷ್ಯರೇ ಮಾಡಿದ್ದು, ಮತ್ತು ಯಾರವರು? ಹೀಗಾಗಿ ಮುಂದಿನ ಹಂತದ ಕಾನೂನಿನ ಹೋರಾಟಕ್ಕೆ ಅಪೀಲ್ಗೆ ಹೋಗೋದಕ್ಕೆ, ಮರು ತನಿಖೆಗೆ ಅಪೀಲ್ಗೆ ಹೋಗೋದಕ್ಕೆ ಇದೊಂದು ಮುಕ್ತ ಅವಕಾಶವನ್ನು ಕೊಟ್ಟಿದೆ. ಹೀಗಾಗಿ ಈ ಒಂದು ನಿಲುವನ್ನು, ಮಾನ್ಯ ಹೈಕೋರ್ಟ್ನ ಒಂದು ನಿಲುವು ಏನಿದೆ ಅದನ್ನು ನಾವೆಲ್ಲರೂ ಕೂಡ ಸ್ವಾಗತ ಮಾಡ್ತೇವೆ. ಈ ಮಾತನ್ನು ಸ್ವತಃ ಕೋರ್ಟ್ನಲ್ಲಿನೇ ಸೌಜನ್ಯಾಳ ತಂದೆಯವರು ಹೇಳಿದ್ದರು, ಸಂತೋಷ್ ರಾವ್ ಅಲ್ಲ, ಸಂತೋಷ್ ರಾವ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ. ಇವತ್ತು ಅದೇ ಮಾತನ್ನು ಹೈಕೋರ್ಟ್ ಪುನರುಚ್ಚರಿಸಿದೆ. ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ರು, ಅದೇ ಮಾತನ್ನು ಮಾನ್ಯ ಹೈಕೋರ್ಟ್ ಪುನರುಚ್ಚರಿಸಿದೆ. ಇದರಿಂದ ಯಾರು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂಥ ಕುಟುಂಬಕ್ಕೆ ಕಪಾಳ ಮೋಕ್ಷ ಕೊಟ್ಟಂಗಾಗಿದೆ. ಧರ್ಮ ಸಂರಕ್ಷಣಾ ಯಾತ್ರೆಯಲ್ಲಿನೇ ಅವರು ಹೇಳಿದ್ರು, ನಮ್ಮ ಶಿವಗಣಗಳು ಸಂಶೋಧನೆ ಮಾಡಿಬಿಟ್ಟಿದೆ, ನಮ್ಮ ಶಿವಗಣಗಳು ಸಂಶೋಧನೆ ಮಾಡಿ ತೋರಿಸ್ಬಿಟ್ಟಿದ್ದಾರೆ ಸಂತೋಷ್ ರಾವ್ನೇ ಅಂತೇಳಿ. ಆ ನಂತರ ಇನ್ನೊಬ್ಬ ರಿಟೈರ್ಡ್ ಆಫೀಸರ್ ಒಬ್ಬರು ಇಬ್ಬರನ್ನ ಯೂಟ್ಯೂಬ್ ಮುಂದೆ ತಂದು, TV channel ಮುಂದೆ ತಂದು ಸಂತೋಷ್ ರಾವ್ನೇ ಮಾಡಿದ್ದು ಅಂತ ಹೇಳ್ತಾ ಇದ್ರು. ಆ ನಂತರ ಇನ್ನೊಂದು TV channel, satellite TV channel episode ಗಟ್ಟಲೆ ಮಾಡ್ತು ಸಂತೋಷ್ ರಾವ್. ಅವನೊಬ್ನು ಫ್ರಾಡ್ MD ಹೋಗಿ ಹೇಳಿದ, ಅಣ್ಣಪ್ಪ ಸ್ವಾಮಿ ಬೆಟ್ಟದಲ್ಲೇ ಹೋಗಿ ಹೇಳಿದ ಸಂತೋಷ್ ರಾವ್ನೇ ಮಾಡಿದ್ದು ಅಂಥೇಳಿ. ಅವರೆಲ್ಲರಿಗೂ ಕೂಡ, ಯಾರು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡಕ್ಕಿದ್ರು ಅವರೆಲ್ಲರಿಗೂ ಕೂಡ ಕಪಾಳ ಮೋಕ್ಷವನ್ನು ಕೊಟ್ಟಿದೆ. ಮುಂದಿನ ಹಂತ ಬಹಳ ಗಂಭೀರವಾಗಿರ್ತದೆ, ಬಹಳ ಪರಿಣಾಮಕಾರಿಯಾಗಿರ್ತದೆ. ಹೀಗಾಗಿ ನಮ್ಮೆಲ್ಲ ಸೌಜನ್ಯ ನ್ಯಾಯಪರ ಹೋರಾಟಗಾರರಿಗೆ ಏನೋ ಒಂದು ತಾವೆಲ್ಲರೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಮಟ್ಟದ ಅಲೆಯನ್ನು ಎಬ್ಬಿಸಿದ್ವಿ. ಇದು ನಿಜವಾಗಲೂ ಕೂಡ ಇವತ್ತು ಪರಿಣಾಮಕಾರಿಯಾಗಿದೆ. ಹೀಗಾಗಿ ಹೋರಾಟದಲ್ಲಿ ಭಾಗಿಯಾದಂತಹ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂತಹ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೂಡ ಸೌಜನ್ಯ ಹೋರಾಟ ಸಮಿತಿಯ ಪರವಾಗಿ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಇದು ತಾರ್ಕಿಕ ಅಂತ್ಯ, ತಾರ್ಕಿಕವಾದಂತಹ ಪರಿಣಾಮ ಕೊಡುವ ನಿಟ್ಟಿನಲ್ಲಿ ಈ ಹೋರಾಟ ಸಾಗಿದೆ. ಈ ಹೋರಾಟಕ್ಕೆ ಸಹಕಾರ ಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಇದೇ ರೀತಿಯಾದಂಥ ಒಂದು ನೈತಿಕ ಬೆಂಬಲ ಎಲ್ಲ ಜನಸಾಮಾನ್ಯರ ಕಡೆಯಿಂದ, ನ್ಯಾಯಪರವಾದಂಥ ಎಲ್ಲ ಜನಸಾಮಾನ್ಯರ ಕಡೆಯಿಂದ ಇರಲಿ, ತಮ್ಮೆಲ್ಲರ ಒಂದು ಪ್ರಾರ್ಥನೆ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.